ಹಲೋ ವೀಕ್ಷಕರೇ, welcome to Chaitra Harish channel. ನಾನಿವತ್ತು ಸರಿಯಾದ ವಿಧಾನದಲ್ಲಿ ಹಾಗೂ ಸರಿಯಾದ ಅಳತೆಯಲ್ಲಿ ಏನೂ ಗಂಟಿಲ್ಲದೆ ಬಾಯಲ್ಲಿಟ್ಟರೆ ಹಾಗೆ ಕರಗಬೇಕು ಅಂತಹ Super soft ragi mudde ಮಾಡೋದು ಹೇಗೆ ಅಂತ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಿಮಗೆ ಸ್ವಲ್ಪ ಸರ್ಪ್ರೈಸ್ ಆಗ್ಬೋದು, ಏನಪ್ಪ ಬಾಯಲ್ಲಿಟ್ಟರೆ ಕರಗುವಂಥ ರಾಗಿ ಮುದ್ದೆನಾ ಅಂತ. ಎಸ್, ಮಾಡಬಹುದು. ನಾನು ಹಾಕೋ ಆ ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ ಅಂದರೆ ಒಂದು ಸೀಕ್ರೆಟ್ ಪದಾರ್ಥದಿಂದ. ನಾನು ಕೂಡ Ragi mudde ಮಾಡೋ ವಿಧಾನ ಮತ್ತು ಆ ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ನ ನಮ್ಮ ಅತ್ತೆಯಿಂದ ಕಲ್ತಿರೋದು. ನೀವು ಯೂಶ್ವಲಿ ನೋಡಿರ್ತೀರಾ, ಈ ಮಂಡ್ಯ ಮತ್ತು ಹಾಸನ್ ಸೈಡು ಮುದ್ದೆನ ತುಂಬ ಗಟ್ಟಿಯಾಗಿ ರೌಂಡಾಗಿ ಮಾಡ್ತಾರೆ. ಈ ಥರ ಮುದ್ದೆನ ವಯಸ್ಸಾದವರು ಅಥವಾ ಚಿಕ್ಕ ಮಕ್ಕಳಿಗೆ ನುಂಗೋದು ಕಷ್ಟ ಆಗುತ್ತೆ. ಅಲ್ಲದೆ ಮನೆಗೊಂದು ಮೊಬೈಲ್ ಇದ್ದಂಗೆ ಮನೆಯಲ್ಲಿ ಒಬ್ರು ಶುಗರ್ ಪೇಷಂಟ್ ಇದ್ದೇ ಇರ್ತಾರೆ, ಅಂಥವರಿಗೆ ಈ ರಾಗಿ ಸೇವಿಸೋದು ಅನಿವಾರ್ಯವಾಗಿದೆ. ಮತ್ತು ಕೆಲವರು ಮುದ್ದೆನ ಇಷ್ಟಪಟ್ಟು ತಿಂತಾರೆ, ಕೆಲವರು ಇನ್ನೂ ಕಷ್ಟಪಟ್ಟು ತಿಂತಾರೆ. ಬಟ್ ನಾನಿವತ್ತು ಹೇಳ್ಕೊಡ್ತಿರೋ ವಿಧಾನದಲ್ಲಿ ಮತ್ತು ಆ ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ನ ಹಾಕಿ ಮುದ್ದೆ ಮಾಡಿದರೆ ಎಂಥವರು ಕೂಡ ಇಷ್ಟಪಟ್ಟು ತಿಂತಾರೆ. ಅಲ್ಲದೆ ಹೊಸದಾಗಿ ಕಲಿಯುವವರೆಗೂ ಸಹ ನಾನು ತೋರಿಸ್ಕೊಡೋ ಈ ವಿಧಾನವನ್ನು ನೀವು ಮನೆಯಲ್ಲಿ ಕಲಿತು ಅವರು ಕೂಡ ತುಂಬ ಚೆನ್ನಾಗಿ ಸುಲಭವಾಗಿ ಈ ಮುದ್ದೆನ ಮಾಡ್ಕೊಳ್ಬಹುದು. ಹಾಗಿದ್ರೆ ಬನ್ನಿ, ಬೆಣ್ಣೆ ಹಾಗೆ ಬಾಯಲ್ಲಿಟ್ಟರೆ ಕರಗುವಂತಹ ragi mudde ಮಾಡೋದು ಹೇಗೆ ಅಂತ ನೋಡೋಣ. ನಾನಿಲ್ಲಿ ಒಂದು ಕಪ್ಪು ರಾಗಿ ಹಿಟ್ಟಿಗೆ ಅದೇ ಕಪ್ಪು ಅಳತೆಯಲ್ಲಿ ಮೂರು ಕಪ್ಪು ನೀರು ತಗೊಂಡಿದ್ದೀನಿ. ನಾನು ಮೊದಲೇ ಹೇಳಿದ್ನಲ್ಲ, ಸೀಕ್ರೆಟ್ ಇಂಗ್ರೀಡಿಯೆಂಟ್ ಅಂದರೆ ಸ್ಪೆಷಲ್ ಪದಾರ್ಥ, ಅದು ಬೇರೆ ಏನೂ ಅಲ್ಲ, ಚಿರೋಟಿ ರವೆ ಅಥವಾ ಅಕ್ಕಿ ರವೆ. ನಾನು ಇದನ್ನು ಒಂದು ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ. ನಾನೀಗ ಗ್ಯಾಸ್ ಮೇಲೆ ಒಂದು ಅಗಲವಾದ ಪಾತ್ರೆ ಇಟ್ಕೊಂಡಿದ್ದೀನಿ. ನನಗೆ ನೀರಿನ ಸರಿಯಾದ ಅಳತೆ ಗೊತ್ತಿರೋದ್ರಿಂದ ಡೈರೆಕ್ಟಾಗಿ ಮೂರು ಕಪ್ ನೀರನ್ನ ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಒಂದು ಟೇಬಲ್ ಸ್ಪೂನಷ್ಟು ಅಕ್ಕಿ ರವೆನ ಇಲ್ಲಿ ತಗೊಂಡಿದ್ದೀನಿ. ಅದನ್ನು ಚಿಕ್ಕದಾಗಿ ನುಣ್ಣದಾಗಿರೋಂಥದ್ದು, ಅಥವಾ ನೀವು ಚಿರೋಟಿ ರವೆ ಕೂಡ ತಗೊಬೋದು. ನಂತರ ನಾನು ಇದಕ್ಕೆ ಕಾಲು ಕಪ್ನಷ್ಟು ರಾಗಿ ಹಿಟ್ಟನ್ನ ಮೊದಲಿಗೆ ಹಾಕೊಳ್ತಾ ಇದ್ದೀನಿ. ಇದನ್ನು ಹಾಕೊಂಡ್ಮೇಲೆ ಮೀಡಿಯಂ ಫ್ಲೇಮ್ನಲ್ಲಿ ಒಂದು ಮೂರು ನಿಮಿಷ ಕಂಟಿನ್ಯೂಸ್ ಆಗಿ ಇವು ಈ ವುಡನ್ ಸೌಟ್ ಅಥವಾ ನೀವು ಸ್ಟೀಲ್ದು ಸೌಟ್ ಕೂಡ ಯೂಸ್ ಮಾಡ್ಬೋದು ಅಥವಾ ಸ್ಟಿಕ್ ಕೂಡ ಯೂಸ್ ಮಾಡ್ಬೋದು. ಕಂಟಿನ್ಯೂಸ್ ಆಗಿ ಈ ಥರ ಮೀಡಿಯಂ ಫ್ಲೇಮ್ನಲ್ಲಿ ಇದನ್ನು ಸ್ಟಿರ್ ಮಾಡ್ಕೊಬೇಕಾಗುತ್ತೆ ಈ ರೀತಿ. ಮೇನಾಗಿ ಈ ಅಕ್ಕಿ ರವೆ ಅಥವಾ ಚಿರೋಟಿ ರವೆ ಹಾಕೋದ್ರಿಂದ ಮುದ್ದೆಯಲ್ಲಿ ಗಂಟಾಗೋದಿಲ್ಲ. ಅಲ್ಲದೆ ಇದು ಟೇಸ್ಟ್ ಮತ್ತು ಮೌತ್ ಫೀಲ್ನ ಎನ್ಹಾನ್ಸ್ ಮಾಡುತ್ತೆ. ಮತ್ತು ಈ ರೀತಿ ಈ ಮುದ್ದೆ ಮಾಡ್ಕೊಂಡು ತಿನ್ನೋದ್ರಿಂದ ಇದು ಹಲ್ಲಿಗೆ ಅಂಟಿರೋ ಥರ ನಮಗೆ ಫೀಲ್ ಆಗಲ್ಲ, ಬದಲಾಗಿ ಬಾಯಲ್ಲಿಟ್ಟರೆ ಹಾಗೆ ಕರ್ಗೋ ಥರ ನಮಗೆ ಒಂದು ಫೀಲ್ ಕೊಡುತ್ತೆ. ಯೂಶಲಿ ಸ್ವಲ್ಪ ಗಟ್ಟಿ ಮುದ್ದೆ ಮಾಡ್ಕೊಳ್ತಾರಲ್ಲ ಅವರು ಒಂದು ಕಪ್ಪು ರಾಗಿ ಹಿಟ್ಟಿಗೆ ಎರಡರಿಂದ ಎರಡು ಕಾಲು ಕಪ್ನಷ್ಟು ನೀರನ್ನ ಹಾಕೊಳ್ತಾರೆ. ನನಗೆ ಪರ್ಸ್ನಲಿ ಮತ್ತು ನಾನು ನೋಡಿದ ಹಾಗೆ ತುಂಬ ಜನಕ್ಕೆ ಗಟ್ಟಿ ಮುದ್ದೆ ಇಷ್ಟ ಆಗೋದಿಲ್ಲ. ಹಾಗಾಗಿ ನಾನು ಕೂಡ ಸಾಫ್ಟ್ ಮುದ್ದೆ ಪ್ರಿಫರ್ ಮಾಡೋದ್ರಿಂದ ನಾನಿಲ್ಲಿ ಮೂರು ಕಪ್ ನೀರನ್ನ ಹಾಕ್ಕೊಂಡಿದ್ದೀನಿ. ಇಲ್ಲಿ ನೋಡ್ಬೋದು, ಏನು ಒಂದು ಲಮ್ಸ್ ಇಲ್ಲದೆ ಹಿಟ್ಟು ಎಷ್ಟು ಚೆನ್ನಾಗಿ ಬೇಯ್ತಾ ಇದೆ ಅಂತ.
ಈಗ ಮೂರು ನಿಮಿಷ ಆಯಿತು. ಹಿಟ್ಟು ನೋಡ್ಬೋದು ನೀವು ಇಲ್ಲಿ ಹೇಗೆ ಕೊತ ಕೊತ ಅಂತ ಕುದೀತಾ ಇದೆ ಅಂತ. ಅಂದರೆ ಹಿಟ್ಟು ಚೆನ್ನಾಗಿ ಬೆಂದಿದೆ ಅಂತ. ನಾವಿದನ್ನ ಹೀಗೆ ಒಂದು ಎರಡು ನಿಮಿಷ ಲೋ ಫ್ಲೇಮ್ನಲ್ಲಿ ಕುದಿಲಿಕ್ಕೆ ಬಿಡೋಣ. ಇದು ತುಂಬಾನೇ ಈಸಿ ಮೆಥಡು. ಇದನ್ನ ಹೊಸದಾಗಿ ಕಲಿತಾ ಇರೋರು ಸಹ ಸುಲಭವಾಗಿ ಮಾಡ್ಕೊಳ್ಬಹುದು. ನೋಡಿ, ಈಗ ಎರಡು ನಿಮಿಷ ಆಯಿತು. ಲೋ ಫ್ಲೇಮ್ನ ಇಟ್ಕೊಂಡು ನಾನೀಗ ಇದಕ್ಕೆ ಉಳಿದಿರೋ ಅಂತಹ ಮುಕ್ಕಾಲು ಕಪ್ಪು ರಾಗಿ ಹಿಟ್ಟನ್ನ ಹಂತ ಹಂತವಾಗಿ ನಿಧಾನಕ್ಕೆ ಹಾಕೊಳ್ತಾ ಇದ್ದೀನಿ. ಅಂದರೆ ಒಂದು ಕೈಯಲ್ಲಿ ನಾವು ಹಿಟ್ಟನ್ನ ಹಾಕೊಳ್ತಾ ಇದ್ರೆ ಇನ್ನೊಂದು ಕೈಯಲ್ಲಿ ಕಂಟಿನ್ಯೂಯಸ್ ಆಗಿ ನಾನ್ ಸ್ಟಾಪ್ ಸ್ಟಿರ್ ಮಾಡಬೇಕು ಈ ರೀತಿ. ಎಲ್ಲ ಹಿಟ್ಟನ್ನ ಹಾಕೊಂಡ್ಮೇಲೆ ಒಂದೆರಡು ನಿಮಿಷ ಚೆನ್ನಾಗಿ ಈ ರೀತಿ ಕೂಡಿಸ್ಕೊಳ್ಳೋಣ, ಅಂದರೆ ಸ್ಟಿರ್ ಮಾಡ್ಕೊಳ್ಳೋಣ. ನಾನು ಆಲ್ರೆಡಿ ರಾಗಿ ಸೇವಿಸೋದ್ರಿಂದ ಆಗುವ ಆರೋಗ್ಯ ಪ್ರಯೋಜನಗಳ ಬಗ್ಗೆ ಒಂದು ಡೀಟೇಲ್ಡ್ ಆಗಿರುವಂತಹ ವಿಡಿಯೋ ಮಾಡಿದ್ದೀನಿ. ನಿಮ್ಮಲ್ಲಿ ಯಾರಾದರೂ ಆ ವಿಡಿಯೋ ನೋಡಿಲ್ಲ ಅಂದರೆ ತಪ್ಪದೇ ನೋಡಿ, ಏಕೆಂದರೆ ನಿಮಗೆ ಆ ವಿಡಿಯೋದಿಂದ ಉಪಯುಕ್ತ ಮಾಹಿತಿ ಸಿಗುತ್ತೆ. ನೋಡ್ಬಹುದು, ಈಗ ಮುದ್ದೆ ಚೆನ್ನಾಗಿ ಬೆಂದಿದೆ. ಹೊಸದಾಗಿ ಕಲಿತಾ ಇರೋರ್ಗೆ ಮುದ್ದೆ ಸರಿಯಾಗಿ ಬೆಂದಿದೆಯೋ ಇಲ್ವೋ ಅಂತ ಡೌಟ್ ಇದ್ರೆ ಕೈನ ಸ್ವಲ್ಪ ಹಸಿ ಮಾಡಿಕೊಂಡು ಬೆಂದಿರೋ ಹಿಟ್ಟನ್ನ ಮುಟ್ಟಿ, ಆ ಹಿಟ್ಟು ಕೈಗೆ ಅಂಟಿಲ್ಲ ಅಂದ್ರೆ ಮುದ್ದೆ ಚೆನ್ನಾಗಿ ಬೆಂದಿದೆ ಅಂತ. ನಾನೀಗ ಇದನ್ನ ಒಂದು ಮುದ್ದೆ ಮಾಡೋ ವುಡನ್ ಬಟ್ಲಿಗೆ ಹಾಕೊಳ್ತಾ ಇದ್ದೀನಿ. ಆ ಬಟ್ಲನ್ನ ಸ್ವಲ್ಪ ಹಸಿ ಮಾಡಿಕೊಂಡು ನಂತರ ಈ ಹಿಟ್ಟನ್ನ ಹಾಕೊಂಡು ಈ ರೀತಿ ಚೆನ್ನಾಗಿ ತಟ್ಕೊಳ್ತಾ ಇದ್ದೀನಿ. ನಿಮ್ಮ ಮನೇಲಿ ಈ ತರ ವುಡನ್ ಬಟ್ಲಿಲ್ಲ ಅಂದ್ರೆ ಸ್ಟೀಲ್ ಬಟ್ಲಲ್ಲೂ ಕೂಡ ನೀವು ಈ ರೀತಿ ಹಾಕೊಂಡು ತಟ್ಕೊಳ್ಬೋದು. ಇದನ್ನ ಈ ರೀತಿ ಚೆನ್ನಾಗಿ ತಟ್ಕೊಂಡು ಒಂದು ತಟ್ಟೆಗೆ ಈ ರೀತಿ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಮುದ್ದೆ ಎಷ್ಟು ಸಾಫ್ಟ್ ಆಗಿದೆ. ನಂತರ ನಾನು ಈ ಬಿಸಿ ಬಿಸಿ ಮುದ್ದೆಗೆ ತುಪ್ಪ ಹಾಕೊಳ್ತಾ ಇದ್ದೀನಿ. ಈ Ragi mudde ಜೊತೆಗೆ ಬೆಸ್ಟ್ ಕಾಂಬಿನೇಷನ್ ಸಾರು ಅಂದ್ರೆ ಅದು ತಂಬುಳಿ, ಹಸಂಬ್ರ ಮತ್ತೆ ಬಸ್ಸಾರು. ಅದರಲ್ಲೂ ತಂಬುಳಿ ಜೊತೆ ಮುದ್ದೆ ಸವಿತಾ ಇದ್ರೆ ಯಾವ ಹಬ್ಬದ ಊಟನೂ ಬೇಡ ಅನ್ಸುತ್ತೆ, ಅಷ್ಟು ರುಚಿ ಕೊಡುತ್ತೆ. ನನ್ನ ಮುಂದಿನ ವಿಡಿಯೋದಲ್ಲಿ ಮುದ್ದೆ ಬೆಸ್ಟ್ ಕಾಂಬಿನೇಷನ್ ಸಾರು ಅಂದ್ರೆ ತಂಬುಳಿ, ಹಸಂಬ್ರ, ಬಸ್ಸಾರು ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇನ್ನೂ ಹೆಚ್ಚಿನ ಹೆಲ್ದಿ ರೆಸಿಪಿಗಳಿಗೆ ಕಮೆಂಟ್ ಮಾಡಿ ತಿಳಿಸಿ. Thank you all.